ಹಾಯ್ ಎಲ್ರಿಗೂ ನಮಸ್ತೆ friends, welcome back to my YouTube channel. So Bigg Boss winner ನಂತರ ಗಿಲ್ಲಿ ಅವರಿಗೆ ಬಂಪರ್ ಮೇಲೆ ಬಂಪರ್ ಸ್ಟಾರ್ಟ್ ಆಗಿದೆ. ಹಾಗೆಯೇ ಯಶ್ ತಾಯಿ ಪುಷ್ಪಮ್ಮ ಅವರು ಗಿಲ್ಲಿ ಮತ್ತು ಕಾವ್ಯನಿಗೆ ಕರೆಸಿ ತಮ್ಮ ಫಾರ್ಮ್ ಹೌಸಲ್ಲಿ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿದ್ದಾರೆ. ಸೊ ಇವರೇ ನನ್ನ ಮುಂದಿನ ಮೂರನೇ ಚಿತ್ರದ ನಾಯಕ ಮತ್ತು ನಾಯಕಿ ಅಂತಲೂ ಕೂಡ ಅನೌನ್ಸ್ ಮಾಡಿದ್ದಾರೆ. ಬಿಗ್ ಬಾಸ್ ಮುಗಿದ ನಂತರ ಇವರಿಬ್ಬರ ಜೋಡಿ ಕ್ರೇಜ್ ಇನ್ನೂ ಕೂಡ ಮುಗಿದಿಲ್ಲ ಫ್ರೆಂಡ್ಸ್. ಹಾಗೆಯೇ ಪುಷ್ಪಮ್ಮ ಅವರು ಇವರಿಗೆ ನಮ್ಮ ಮೂರನೇ ಚಿತ್ರಕ್ಕೆ ಅಡ್ವಾನ್ಸನ್ನು ಕೊಟ್ಟಿದ್ದಾರೆ. ಹಾಗೆಯೇ ಬಿಗ್ ಬಾಸ್ ನಂತರ ಬಿಗ್ ಬಾಸ್ನ ಒಂದು ಪ್ರೋಗ್ರಾಮಲ್ಲಿ ಸೊ ಎಲ್ಲರೂ ಕೂಡ ಮತ್ತೆ ಮೀಟಪ್ ಆಗಿದ್ದಾರೆ. ಖುಷಿಯ ಕ್ಷಣಗಳನ್ನು ಮೆಲುಕು ಹಾಕುತ್ತಾ ಒಳ್ಳೆ ಎಂಜಾಯ್ ಮೂಮೆಂಟಲ್ಲಿ ಎಲ್ಲರೂ ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಚಿತ್ರ ಎಲ್ಲರ ಜನಮನ ಗೆಲ್ಲೋದ್ರಲ್ಲಿ ಸಂಶಯನೇ ಬೇಡ. ಸೊ ಎಲ್ಲರೂ ಕೂಡ ಮೀಟಪ್ ಆಗಿದ್ದರು. ಮಲ್ಲಮ್ಮ, ಧನುಷ್, ಹಾಗೆ ಕರ್ಬಿಸಪ್ಪ, ಸೊ ನಂತರ ಸ್ಪಂದನ, ಗಿಲ್ಲಿ, ಕಾವ್ಯ ಎಲ್ಲರೂ ಕೂಡ ಒಳ್ಳೆ ಬಾಡೂಟವನ್ನು ಸವಿದಿದ್ದಾರೆ. ಸೊ ಬಿಗ್ ಬಾಸ್ ನಂತರ ಇದು ಫಸ್ಟ್ ಮೀಟ್ ಅಂತಲೂ ಕೂಡ ಖುಷಿಯ ಕ್ಷಣಗಳನ್ನು ಹಂಚಿಕೊಂಡಿದ್ದಾರೆ. ಮತ್ತು ರಕ್ಷಿತಾ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಲೈವ್ ಬಂದು ಸೊ ಇದು ಖುಷಿಯ ಕ್ಷಣ, ಎಲ್ಲರೂ ಕೂಡ ಬಂದಿದ್ದೀವಿ ಅಂತಲೂ ಕೂಡ ಫ್ಯಾನ್ಸ್ ಜೊತೆಗೂ ಕೂಡ ಮಾತನಾಡಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.